ಪ್ರೋಟೀನ್ ಅಂದ ತಕ್ಷಣ ನಮ್ಮೆಲ್ಲರಿಗೂ ಕಣ್ಣು ಮುಂದೆ ಮತ್ತು ನೆನಪಾಗೋದು ಒಂದೇ, ಅದು ಮೊಟ್ಟೆ. ಮೊಟ್ಟೆ ಬಗ್ಗೆ ಮಾತಾಡಿದ್ವಿ. ಅದರ ಜೊತೆಗೆ ಬಹಳ ಸುಲಭವಾಗಿ ಸಿಗುವಂತಹ ಮತ್ತೊಂದು ವಿಚಾರ, ಅದು ಹಾಲು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಹಾಲು ಕುಡಿಯೋ ಅಭ್ಯಾಸ ಮಾಡ್ಕೊಂಡಿರ್ತೀವಲ್ವಾ? ಈ ಹಾಲಿನ ಬಗ್ಗೆ ಹೇಳ್ತಾ ಹೋಗ್ತೀನಿ ಕೇಳಿ. ಆ್ಯಂಡ್ ನಿಮ್ಮನ್ನ ಹೆದರಿಸುವ ಪ್ರಯತ್ನ ನಾವು ಮಾಡ್ತಾ ಇಲ್ಲ, ಬದಲಿಗೆ ಜಾಗರೂಕರಾಗಿ ಹೇಗಿದೆ ನಮ್ಮ ಸುತ್ತಮುತ್ತ ಕಲಬೆರಕೆ ಆಹಾರಗಳು ನಮ್ಮ ಸುತ್ತಮುತ್ತ ಹೆಂಗ್ ತಾಂಡವ ಆಡ್ತಾ ಇದೆ, ಇದ್ರ ಬಗ್ಗೆ ಜೋಪಾನ ಮಾಡುವ ಕೆಲಸವನ್ನ ಮಾತ್ರ ನಾವು ಮಾಡ್ತಾ ಇದ್ದೀವಿ. ಇನ್ನು ಭಾರತದಲ್ಲಿ ಸಿಗುವಂತಹ ಹಾಲಿನಲ್ಲೂ ಕೂಡ ಶೇಕಡ ಲೆಕ್ಕ ಹಾಕೊಳ್ಳಿ ಅಥವಾ ಕೇಳಿಸ್ಕೊಳ್ಳಿ ಸರಿಯಾಗಿ, 97% ಕಲಬೆರಕೆ ಹಾಲು ಸಿಗ್ತಾ ಇದೆ. ಹಾಲು ಪ್ರತಿನಿತ್ಯ ಮಕ್ಕಳಿಗೆ ಅನ್ನ ಸಾಂಬಾರ್ ತಿನ್ನಿಸ್ತೀವೋ ಇಲ್ವೋ, ಮುದ್ದೆ ತಿನ್ನಿಸ್ತೀವೋ ಇಲ್ವೋ ಗೊತ್ತಿಲ್ಲ, ಹಾಲಂತೂ ಕುಡ್ಸೇ ಕುಡಿಸ್ತೀವ. ಈ ಹಾಲಲ್ಲೂ ಕೂಡ ಹಾಲ ಹಾಲ ಅಥವಾ ಕಲಬೆರಕೆ ಹೆಂಗಾಗ್ತಾ ಇದೆ ಅಂತ ನೋಡೋಣ. ಭಾರತದಲ್ಲಿ ಸಿಗುವ ಹಾಲಿನಲ್ಲಿ 97% ಕಲಬೆರಕೆ ಹಾಲು ಸಿಗ್ತಾ ಇದೆ. ಹಾಲಿನಲ್ಲಿ ಹೆಂಗ್ ಕಲಬೆರಕೆ ಮಾಡ್ತಾರೆ ಅಂತ ಕೇಳಿದ್ರೆ, ಈ ಪೇಂಟು, ಯೂರಿಯಾ, ಸಾಬೂನು ಇವುಗಳನ್ನೆಲ್ಲ ಮಿಕ್ಸ್ ಮಾಡ್ತಾ ಇದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ ಹೇಳ್ತಾ ಹೋಗ್ತೀನಿ ಮುಂದಕ್ಕೆ. ನಾವೇ ಕೇಳ್ತೀವಲ್ಲ, ಆರೆಂಜ್ ಕಲರ್ ಪ್ಯಾಕೆಟ್ ಕೊಡಿ, ಗಟ್ಟಿ ಹಾಲು ಕೊಡಿ, ಗಟ್ಟಿ ಮೊಸರು ಕೊಡಿ. ಎಲ್ಲಿಂದ ಗಟ್ಟಿ ಬರುತ್ತೆ? ಇಂಥವುಗಳನ್ನ ಏನಾದರೂ ಮಿಕ್ಸ್ ಮಾಡಿದಾಗ ಗಟ್ಟಿ ಬರೋದು. ಕೆನೆ ಬರಬೇಕು ಅಂತೀವಿ, ಅಷ್ಟಷ್ಟು ದಪ್ಪ ಕೆನೆ. ಹಳ್ಳಿಯಲ್ಲಿ ಹಾಲನ್ನ ನೇರವಾಗಿ ಹಾಲು ಹಿಂಡ್ಕೊಂಡು ಬಂದು ನೀವು ಒಲೆ ಮೇಲೆ ಕುದಿಸಿದ್ರು ಅಷ್ಟು ದಪ್ಪ ತಿಕ್ಕಾಗಿ ಕೆನೆ ಬರಲ್ಲ, ಕ್ರೀಮ್ ಬರಲ್ಲ. ಈ ಹಾಲುಗಳಲ್ಲಿ ಬರುತ್ತೆ. ಹೆಂಗ ಬರುತ್ತೆ? ಇಂಥವುಗಳನ್ನ ಮಿಕ್ಸ್ ಮಾಡೋದ್ರಿಂದ ಬರುತ್ತೆ. ಮೂರಲ್ಲಿ ಇಬ್ಬರು ಭಾರತೀಯರು ಕಲಬೆರಕೆ ಹಾಲನ್ನ ಸೇವಿಸ್ತಾ ಇದ್ದಾರೆ ಅಂದ್ರೆ ಅರ್ಥ, ಮೂರು ಜನ ಇದ್ದೀರಿ ಅನ್ಕೊಳ್ಳಿ, ಅದ್ರಲ್ಲಿ ಆಲ್ಮೋಸ್ಟ್ ಇಬ್ರು ನೀವು ಕುಡಿತಾ ಇರೋದು ಹಾಲು ಅನ್ನುವ ಹೆಸರು ಹೇಳ್ಕೊಂಡು ವಿಷಪೂರಿತ ಹಾಲನ್ನ, ಕಲಬೆರಕೆ ಹಾಲನ್ನ. ಇನ್ನೊಬ್ರಿಗೆ ಯಾರೋ ಅದೃಷ್ಟ ಇರೋರ್ಗು ಒಳ್ಳೆ ಹಾಲು ಕುಡಿತಾ ಇದ್ದಾರೆ. ಮೂರಲ್ಲಿ ಇಬ್ಬರು ಭಾರತೀಯರು ಕಲಬೆರಕೆ ಹಾಲನ್ನ ಸೇವಿಸ್ತಾ ಇದ್ದಾರೆ. ಓಕೆ, ಮನೆಗಳಿಗೆ ಹಾಲು ಪೂರೈಸುವ ವೇಳೆ ನೀರು ಬೆರಕೆ ಸರ್ವೇ ಸಾಮಾನ್ಯ.
Download ShareChat.